ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಗುಬ್ಬಿ ತಾಲೂಕಿನ ಸಿ ಎಸ್ ಪುರ ಹೋಬಳಿಯ ಡಿ ರಾಂಪುರ ಬಳಿ ನಿರ್ಮಿಸುತ್ತಿರುವ ಎಕ್ಸ್ಪ್ರೆಸ್ ಕ್ಯಾನಲ್ ಕಾಮಗಾರಿ ವಿರೋಧಿಸಿ ಎಂ ಟಿ ಕೃಷ್ಣಪ್ಪ ಪ್ರತಿಭಟನೆ ನಡೆಸುತ್ತಿದ್ದು, ಪೊಲೀಸರು ಹಾಗೂ ಕೃಷ್ಣಪ್ಪ ಅವರ ನಡುವೆ ವಾಗ್ಯುದ್ಧ ಜೋರಾಗಿಯೇ ನಡೆಯಿತು. ಮಾಜಿ ಸಚಿವ ಸೊಗಡು ಶಿವಣ್ಣ ಈ ಸಂದರ್ಭದಲ್ಲಿ ಎಂ ಟಿ ಕೃಷ್ಣಪ್ಪ ಅವರಿಗೆ ಸಾಥ್ ನೀಡಿದರು. ಅಪಾರ ಪ್ರಮಾಣದ ಕಾರ್ಯಕರ್ತರು ಈ ಸಮಯದಲ್ಲಿ ಹಾಜರಿದ್ದರು.
ಕರಿ ಬರ್ತೀನಿ ನೀನು.
ಫೋನ್ ಮಾಡಪ್ಪ.
ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ.
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್. ಇಲ್ಲ, ನಮ್ದೇ ಸರ್, ನಮ್ಗೆ ಯಾಕೆ ಇದು ಮಾಡ್ತೀರಾ ನೀವು? ಬಿಡಲ್ಲ ಸರ್.
ನಿಮ್ ಕಾನೂನೇ ಗೊತ್ತಿಲ್ವಲ್ಲ?
ಏನ್ ಕಾನೂನು ಸರ್?
ಕಾನೂನು ಕಾನೂನು ಹೊಡೀತಾ ಇಲ್ವಲ್ಲ?
ಕಾನೂನಲ್ಲ ಸರ್, ಕಾನೂನಲ್ಲ ನಾನು ಹೇಳ್ತಿರೋದು.
ಏ ಲ್ಯಾಂಡ್ ಏ ನಿಮ್ಮ ಆಫೀಸಲ್ಲಿ ಏ ಅವೆಲ್ಲ ಮಾತಾಡೋಣ ನೀವು.
ನಮ್ಮ ಆಫೀಸರ್ಸ್ ಹೇಗೆ ಅನ್ಬೇಡಿ ಸರ್ ನೀವು, ಹೇಗೆ ಅನ್ಬೇಡಿ ನೀವು ಸರ್.
ಏ ಏ ಏ ನಿಂತ್ಕ ನಿಂತ್ಕೊಳ್ಳಿ, ನಿಂತ್ಕ
ಸರ್ ಸರ್, ಯೂನಿಫಾರ್ಮ್ ಹೇಳಿದ್ದೀನಿ, ಬೇಡ ಬೇಡ ಸರ್, ಬೇಡ ಸರ್, ದಯವಿಟ್ಟು ಬೇಡ. ಅಲ್ಲಿ ಕೇಳಿ, ನಮ್ಗಿಂತ ದೊಡ್ಡವರಿದ್ದಾರೆ, ನಮ್ಕ ದೊಡ್ಡ ನಮ್ಗಿಂತ ದೊಡ್ಡವರಿದ್ದಾರೆ, ಅಲ್ಲಿ ಕೇಳಿ.
ನಿಂತ್ಕ ನಿಂತ್ಕ. ಏ ಏ ನಿಲ್ಲಿ ಬಾ
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್, ಬಿಡಲ್ಲ ಸರ್, ಬಿಡಲ್ಲ, ಬಿಡಲ್ಲ ಸರ್, ಬೇಡ, ಬಿಡಲ್ಲ ಸರ್.
ಬಾರ ಹೊಡಿಯ.
ಏ, ಬಿಡಬೇಡಿ ಅಂತ ಹೇಳ್ರಿ.
ಏ ಹೊಡೀರಿ,
ಏ, ಫೋನ್ ಮಾಡ್ರಿ.
ಪಡ್ಕೊಂಬಾರ.
ನಾನಲ್ಲ ಸರ್ ಅಲ್ಲಿ ಮಾಡೋದು, ನಮ್ಮ ಆಫೀಸರ್ಸ್ ಇದ್ದಾರೆ, ಆಫೀಸರ್ಸ್ ಇದ್ದಾರೆ. ನಮ್ಮನ್ನ ಯಾಕೆ ಇದು ಮಾಡ್ತಾರ ಸರ್? ದಯವಿಟ್ಟು ಇಲ್ಲ ಸರ್, ಬಿಡಲ್ಲ, ಬಿಡಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್.
ನೀವು ಹಾಕ್ತಿದ್ದೀರಲ್ಲ,
ದಯವಿಟ್ಟು ನಮ್ದೆಲ್ಲ ಹೊಡ್ಕೊಂಡು ಹೋಗಪ್ಪ, ಹೊಡ್ಕೊಂಡು ಹೋಗಪ್ಪ, ಬಿಡಲ್ಲ
ಹೊಡ್ಕೊಂಡು ಹೋದ್ರೆ ನೀವು ನಿಮ್ಗೆ ಅಪಾಯಿಂಟ್ಮೆಂಟ್ ಸಿಗ್ತದೆ ಮಗನಿಗೆ. ಬಾ ಬಾ ಈ ಕಡೆ. ಬಾ. ಅವೆಲ್ಲ ಆಗಲ್ಲ.
ಇಲ್ಲ ಸರ್, ದಯವಿಟ್ಟು ಬಿಡಲ್ಲ ಸರ್.
ಏ
ನಮ್ಮನ್ನು ಹೊಡೆದಾಕ್ಬಿಡಿ ಸರ್, ಬಿಡಲ್ಲ ನಾವು, ಬಿಡಲ್ಲ ಸರ್, ನಾವು ಬಿಡಲ್ಲ ಸರ್, ದಯವಿಟ್ಟು ಬಿಡಲ್ಲ, ಬಿಡಲ್ಲ.
ಮಾತಾಡೋಕೆ ಯಾರು ಹೊಡ್ಕೊಂಬಾರ.
ಏ, ಬಿಡಬೇಡ. ಕರಿಯಪ್ಪ ಇಲ್ಲಿ, ಡಿ ಎಸ್ ಪಿ ಸಾಹೇಬ್ ಕರಿಯಪ್ಪ.
ಹೊಡಿಯ ಕರಿಯ ಡಿ ಎಸ್ ಪಿ ಕರಿಯ ಕರಿಯ ಡಿ ಎಸ್ ಪಿ ಕರಿ.
ಹಾ, ದಯವಿಟ್ಟು ಇಲ್ಲ ಸರ್, ದಯವಿಟ್ಟು ಕೊಡ್ತೀನಿ ನಾನು.
ನಿಮ್ದ್ಯಾಕೆ?
ನೋಡಿ, ನಾನು ನಿಮಗೆ ನಾನು ಬೆಲೆ ಕೊಡ್ತೀನಿ ನಾನು. ಬೆಲೆ ಕೊಡಲ್ಲ, ನಾನು ನಿಮ್ಗೆ ಬೆಲೆ ಕೊಡ್ತಿರೋದು. ಇಲ್ಲ ಸರ್, ದಯವಿಟ್ಟಿಲ್ಲ.
ಏ ನೀವು ಕಾನೂನು ಬಾಹಿರವಾಗಿ ಇರೋದು, ನಿಮ್ದು ಯಾವುದೇ ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ.
ನಮ್ಗವೆಲ್ಲ ಗೊತ್ತಿಲ್ಲ ಸರ್.
ನಾನು ಹೇಳೋದು ಕೇಳ, ನೀನು ಭಾಷಣ ಕೇಳಬೇಡ. ನೀನು ಈ ಕ್ಷೇತ್ರ ನಾನು ಎಮ್ ಎಲ್ ಎ, ನಾನು ಎಮ್ ಎಲ್ ಎ ಇಲ್ಲಿ, ನಾನೆಲ್ಲ ನಿನ್ ಕೆಲಸ ಮಾಡ್ಬೇಕು, ನೀನಲ್ಲ.
ಭಾಷೆ ಅಲ್ಲ ಸರ್, ನಾನ್ ಭಾಷೆ ಮಾಡ್ತಾ ಇಲ್ಲ. ಇಲ್ಲ ಸರ್, ನಮಗೆ ಗೊತ್ತಿಲ್ಲ.
ನೀವ್ ಯಾರ್ ಮಾಡಕ್ ಬಂದಿದ್ದೀರಿ?
ನಮ್ಮ ಆಫೀಸರ್ ನಮ್ಮ ಆಫೀಸರ್ ಕೇಳಿ, ನೀವು ಹೊಡೆದಾಕ್ಬಿಟ್ರು ನಾವು ಬಿಡಲ್ಲ.
ನೀವ್ ಯಾರ್ರಿ ಬಂದಿದ್ದೀರ ಇಲ್ಲಿ? ನೀವ್ ಯಾರು ಬಂದಿದ್ದೀರಾ?
ಹಾ, ನಮ್ಗೆ ನಮ್ಗೆ ಕಳ್ಸಿಲ್ಲ, ನಮ್ಗೆ ಅವ್ರು ಕೇಳಿದಾರೆ, ಬಂದಿದ್ದೀವಿ ಅಷ್ಟೇ ನಾವು.
ಬರಂಗಿಲ್ಲ ಮಳೆ. ಕೆಲ್ಸದಿಂದ ಬಂದಿದ್ಯಾ? ಕೆಲ್ಸದಿಂದ ಬಂದಿದ್ದೀರಿ.
ಬಿಡಲ್ಲ ಸರ್, ಬಿಡಲ್ಲ ಸರ್ ನಾವು.
ಬರೋ ಡಿವೈಸ್ ಬಂದ್ರು ಬಾರಲ್ಲಿ ಯಾರು ಸರಿ ಬರ ಬರ್ಲಿ ತಗೊಳ ಅವನು ಅವ್ರ ಮಾತಾಡ್ತೀನಿ.
ಮಾತಾಡ್ ಹೋಗ್ತಾರೆ, ಮಾತಾಡ್ ಹೋಗ್ತಾರೆ.
ಕರಿ ಅವ್ರನ್ನ.
ಹಲೋ,
ಗುಬ್ಬಿ ಪಿ ಎಸ್
ನಮ್ಗೆ ಇಲ್ಲೇ ಅಲ್ಲೇ ಬಿಡ್ಬೇಡ್ರಿ ಅಂತ ಇಲ್ಲಿ ತಡಕ್ರಿ ಅಂತ ನಿಲ್ಸಿದಾರೆ ನಮ್ಗೆ.
ನೋಡ್ರಿ, ಮಾತಾಡಿದ್ದೀನಿ, ಅವ್ರೇನ್ ನಮ್ಗೆ ಅರ್ಥ ಮಾಡಿಲ್ಲ. ನಿಮ್ನೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ? ನೀವು ಯಾಕೆ ಕರ್ಕೊಂಡ್ ಬಂದಿದ್ದೀರಿ? ಏನ್ರಿ ಕೆಲಸ ನಿಮ್ಗೆ? ಲ್ಯಾಂಡ್ ಹಾಕಿ ಬಿಡ್ಲಿ ಬಿಟ್ರೆ ಲ್ಯಾಂಡ್ ಅಕ್ವೈರ್ ಆಗಿದ್ದೇನ್ರಿ? ಸರ್ಕಾರಿ ಆದೇಶ ಇದೇನ್ರಿ? ಇರ್ರೆಗ್ಯುಲರ್ ಯಾವ ಕಾಂಟ್ರಾಕ್ಟ್ ಮಾಡ್ಕೊಟ್ರೆ ನಾವು ಕೈಕಟ್ಟಿ ಕುತ್ಕೊಳ್ಳೋದೇನ್ರಿ? ಹೇಳಿ, ಏನ್ ಹೇಳ್ರಿ? ಗಾಡಿ ಬಿಡ್ತೀರಿ. ಇವ್ರು ಯಾರು ಹೇಳಿ ಕಳ್ಸಿ ಇಬ್ಬರು ಅರ್ಜೆಂಟ್ಗೆ. ಪಾಪ ಇವಾಗ ವಯಸ್ಸಾಗಿದೆ ಪಾಪ, ಎಮೋಷನ್ ಮಾಡ್ಕೋಬೇಡ.
ಎಮೋಷನ್ ಎಲ್ಲ ಸರ್, ನಮ್ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ.
ಏ
ಯಾರ್
ನಾನು ಅವ್ನು ಹೇಳ್ದೆ ಸುಮ್ಕಿರೋ, ನೀನ್ ಯಾಕೆ ಕೈ ರೈಸ್ ಮಾಡ್ಕೊಂಡಿಲ್ಲ? ಅಭಯ ಸುಮ್ಮನೆ.
ಅದೇ ಲೇಗೆ ಏನ್ ಬೇಡಿ ಸರ್ ನೀವು, ನಾ ಮರ್ಯಾದೆ ಕೊಟ್ಟು ಮಾತಾಡಿ.
ಏ ಏ.
ಯಾರಾಗಿ ನೀನ್ ಯಾರ ಬರಕಲ್ಲ, ನೀನ್ ಯಾರು
ಏನ್ ಸರ್ ನೀವು ವಯಸ್ಸಾಗಿದಾಗ ಸಮಾಧಾನವಾಗಿರ್ಬೇಕು. ನೀವೇ ಹುಡುಗರು ಆಡ್ದಂಗೆ ಆಡ್ತೀರಲ್ಲ ಸರ್ ನೀವು. ನೀವು ನಿಮ್ಗೆ ಕಮ್ಮಿ ಆಗ್ತದ.
ಇಲ್ಲ ರೀ. ಬಿಡು.
ಬೇಕು.
ಆಯ್ತು, ನೀವು ಬಂದಿದ್ದು ಮೊದಲನೇ ತಪ್ಪಲ್ರಿ. ನೀವ್ಯಾಕೆ ಬಂದಿದ್ದೀರಿ? Why you come here?
ಏನ ಬರಲಿ, ಏನ ಬರಲಿ.
ಈಗ ಈಗ ನೋಡಿ, ಒಂದು ವಿಷಯ ಕೇಳಿ. ಇದು ಕಾನೂನು ಬಾಹಿರವಾಗಿ ಕೈದವರು. ಅದಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ, ಯಾವುದೂ ಇಲ್ಲ. ಅದು ನಾವು ಮುಚ್ತೀವಿ ಅಂತ ನೆನ್ನೆ ಹೇಳಿದ್ದೀವಿ, ಮುಚ್ತೀವಿ ಬಿಡಿ. ಅವ್ರಿಗೆ ಹೇಳಿ ಯಾಕೆ ದುಡ್ಡು ರೈಸ್ ಮಾಡ್ಕೊಂಡ್ರಪ್ಪ ವಯಸ್ಸಾದ್ರು ಚೆನ್ನಾಗಿ
ನೀವು ಹಾಗಾದ್ರೆ ಅವ್ರ ಕಡೆಗೆ ಸಪೋರ್ಟ್ ಅನ್ಸುತ್ತೆ ಈಗ. ನೀವು ಸಪೋರ್ಟ್ ಕೊಡ್ತಿದ್ದೀರ ಅವ್ರಿಗೆ, ಸರ್ಕಾರಕ್ಕೆ.
ಬರ್ರಿ ಬರ್ರಿ.
ಭಾರತ್ ಮಾತಾ.